Ashwaveega super ಫಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮಹಾರಾಷ್ಟ್ರದಲ್ಲಿ ಸೇತುವೆ ಕುಸಿದು ಭಾರೀ ಅವಘಡ, ಇಬ್ಬರು ಸಾವು, ಮೂವತ್ತೆರಡಕ್ಕೂ ಹೆಚ್ಚು ಪ್ರವಾಸಿಗರಿಗೆ ಗಂಭೀರ ಗಾಯ. NDRF ತಂಡದಿಂದ ಮುಂದುವರೆದ ಶೋಧ ಕಾರ್ಯ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ, ಈವರೆಗೆ ನಲವತ್ತೇಳು ಮೃತದೇಹಗಳ DNA ಸ್ಯಾಂಪಲ್ಸ್ ಮ್ಯಾಚ್. ನಾಳೆ ಮಾಜಿ ಸಿಎಂ ವಿಜಯ್ ರೂಪಾನಿ ಅಂತ್ಯಕ್ರಿಯೆ. ಇಸ್ರೇಲ್ ಇರಾನ್ ನಡುವೆ ಯುದ್ಧದ ಕಾರ್ಮೋಡ. ಇಸ್ರೇಲ್ನಲ್ಲಿ ಸಿಲುಕಿದ ರಾಜ್ಯದ ಹದಿನೆಂಟು ಜನ ಸುರಕ್ಷಿತವಾಗಿ ವಾಪಸ್ ಕರೆತರುವ ಭರವಸೆ ನೀಡಿದ ಸರ್ಕಾರ. ನಾಳೆಯಿಂದ ಎರಡನೇ ದಿನ ನಮೋ ಕೆನಡಾ ಪ್ರವಾಸ. ಜಿ ಸೆವೆನ್ ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗಿ. ಹಲವು ಒಪ್ಪಂದಗಳಿಗೆ ಸಹಿ ಹಾಕಲಿರುವ ಉಭಯ ನಾಯಕರು. ಮಲೆನಾಡು ಕರಾವಳಿಯಲ್ಲಿ ಮುಂಗಾರು ಅಬ್ಬರ, ಗುಡ್ಡ ಕುಸಿತ, ವರುಣಾರ್ಭಟಕ್ಕೆ ಕೊಚ್ಚಿ ಹೋದ ರಸ್ತೆ, ವರ್ಷಧಾರೆಗೆ ನದಿ ಜಲಪಾತಗಳಿಗೆ ಜೀವಕಳೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತದಲ್ಲಿ ಈವರೆಗೂ ಇನ್ನೂರ ಎಪ್ಪತ್ನಾಲ್ಕಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಇನ್ನು ನಲವತ್ತೇಳು ಮೃತದೇಹಗಳ DNA ಸ್ಯಾಂಪಲ್ಸ್ ಮ್ಯಾಚ್ ಆಗಿದೆ. ಈವರೆಗೆ ಕುಟುಂಬಸ್ಥರಿಗೆ ಹದಿನಾಲ್ಕು ಮೃತದೇಹ ಹಸ್ತಾಂತರಿಸಲಾಗಿದ್ದು, ಡಿಎನ್ಎ ಮ್ಯಾಚ್ ಆಗ್ತಾ ಇದ್ದಂತೆ ಸಿವಿಲ್ ಆಸ್ಪತ್ರೆಯಲ್ಲಿ ಮೃತದೇಹ ಹಸ್ತಾಂತರ ಕಾರ್ಯ ನಡೀತಾ ಇದೆ. ಇನ್ನು ವೈದ್ಯರು ಮತ್ತಷ್ಟು ಮೃತದೇಹ ಗುರುತು ಪತ್ತೆ ಹಚ್ಚಲು ಹರಸಾಹಸ ಪಡ್ತಿದ್ದಾರೆ. ಆಸ್ಪತ್ರೆಯಲ್ಲಿ ತಮ್ಮವರ ಮೃತದೇಹಗಳನ್ನು ಪಡೆಯೋದಕ್ಕೆ ಕುಟುಂಬಸ್ಥರು ಸರತಿ ಸಾಲಿನಲ್ಲಿ ಕಾಯ್ತಿದ್ದಾರೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತದಲ್ಲಿ ಮಾಜಿ ಸಿಎಂ ವಿಜಯ್ ರೂಪಾನಿ ಮೃತಪಟ್ಟಿದ್ದು, ಮೂರು ದಿನಗಳ ನಂತರ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರ ಮೃತದೇಹದ ಗುರುತು ಪತ್ತೆಯಾಗಿದೆ. ಇನ್ನು ರೂಪಾನಿ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರಿಸಲಾಗಿದೆ. ರಾಜ್ಕೋಟ್ನಲ್ಲಿ ವಿಜಯ್ ರೂಪಾನಿ ಅಂತಿಮ ಯಾತ್ರೆಯನ್ನು ನಡೆಸಿ ಅಂತ್ಯಕ್ರಿಯೆಯನ್ನ ನಾಳೆ ನೆರವೇರಿಸಲಾಗುತ್ತೆ. ಇನ್ನು ಅಹಮದಾಬಾದ್ ಏರ್ ಕ್ರಾಶ್ ಕೊನೆಯ ಕ್ಷಣದ ಮಾಹಿತಿ ಸಿಕ್ಕಿದೆ. ಒತ್ತಡ ಸಾಕಾಗ್ತಿಲ್ಲ, ಪವರ್ ಇಲ್ಲ, ವಿಮಾನ ಏರ್ತಾ ಇಲ್ಲ, ನಾನಾ ಕಾರಣಗಳು. ಅಂದ್ರೆ ಈ ದೃಷ್ಟಿ ಏರ್ ಇಂಡಿಯಾ ಪೈಲಟ್ಗಳ ಸಂದೇಶವನ್ನು ರವಾನಿಸಿದೆ. ಮೇಡೆ ಸಂದೇಶ ಬಂದ ನಲವತ್ತು ಸೆಕೆಂಡ್ನಲ್ಲೇ ವಿಮಾನ ಕ್ರ್ಯಾಶ್ ಆಗಿದೆ. ಇನ್ನು ಹಾರುವ ಮುನ್ನ ವಿಮಾನದಲ್ಲೇ ಲೋಪವಿತ್ತ, ವಿಮಾನ ಮೇಲಕ್ಕೆ ಏರಲು ಸಾಧ್ಯವಾಗದೆ ಪತನವಾಯಿತಾ? ದುರಂತದ ತನಿಖೆಗಾಗಿ ಉನ್ನತ ಮಟ್ಟದ ಕಮಿಟಿ ರಚನೆ ಮಾಡಲಾಗಿದ್ದು, ಬ್ಲಾಕ್ ಬಾಕ್ಸ್ನ ಡಿಕೋಡಿಂಗ್ ಬಳಿಕವೇ ಇದೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಇನ್ನು ತಜ್ಞರಿಂದ ಬ್ಲಾಕ್ ಬಾಕ್ಸ್ ಡಿಕೋಡಿಂಗ್ ಕಾರ್ಯ ಕೂಡ ನಡೀತಾ ಇದೆ.
ಅಹಮದಾಬಾದ್ನಲ್ಲಿ ವಿಮಾನ ದುರಂತಕ್ಕೆ, ಏರ್ ಕ್ರ್ಯಾಶ್ಗೆ ಟರ್ಕಿ ಕೈವಾಡ ಇದೆ ಅಂತ ಆರೋಪಿಸಲಾಗಿತ್ತು. ಈ ಬೆನ್ನಲ್ಲೇ ಟರ್ಕಿ ರಿಯಾಕ್ಟ್ ಮಾಡಿದೆ. A I one seven one ವಿಮಾನ ನಿರ್ವಹಣೆಯನ್ನ ಟರ್ಕಿ ಮಾಡಿಲ್ಲ. ಏರ್ ಇಂಡಿಯಾ ಮತ್ತು ಟರ್ಕಿ ಕಂಪನಿ ನಡುವೆ ಒಪ್ಪಂದ ಮಾಡಿಕೊಂಡಿದೆ, ಹೌದು. ಆದರೆ ಬಿ ತ್ರಿಬಲ್ ಸೆವೆನ್ ಮಾದರಿಯ ವಿಮಾನಗಳನ್ನು ಮಾತ್ರ ನಿರ್ವಹಣೆ ಮಾಡ್ತೇವೆ ನಾವು. ಡ್ರೀಮ್ ಲೈನರ್ ಈ ಒಪ್ಪಂದದ ವ್ಯಾಪ್ತಿಗೆ ಬರೋದಿಲ್ಲ. ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ವಿಮಾನದ ನಿರ್ವಹಣೆ ಟರ್ಕಿ ಮಾಡಿಲ್ಲ ಅಂತ, ಪತನಗೊಂಡ ವಿಮಾನಕ್ಕೆ ಯಾವುದೇ ಸೇವೆ ಒದಗಿಸಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಮಾನ ದುರಂತದಿಂದ ಇನ್ನೂರ ಎಪ್ಪತ್ನಾಲ್ಕು ಮಂದಿ ಸುಟ್ಟು ಕರಕಲಾಗಿದ್ದು ವಿಮಾನ ಭಸ್ಮವಾಗಿದೆ. ಆದರೆ ಜನರು ತಂದಿದ್ದ ದುಡ್ಡು ಮಾತ್ರ ಸುಟ್ಟಿಲ್ಲ. ಅಹಮದಾಬಾದ್ ವಿಮಾನ ದುರಂತದಿಂದ ಇಡೀ ಜಗತ್ತು ಬೆಚ್ಚಿ ಬಿದ್ದಿದೆ. ಜಗತ್ತು ಕಂಡ ದೊಡ್ಡ ದುರಂತ ಇದಾಗಿದೆ. ಇನ್ನೂರ ಎಪ್ಪತ್ನಾಲ್ಕು ಮಂದಿ ಜನ ಸಾವನ್ನಪ್ಪಿದ್ದಾರೆ. ಏರ್ ಇಂಡಿಯಾದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಇನ್ನೂರ ನಲವತ್ತೆರಡು ಜನರಲ್ಲಿ ಇನ್ನೂರ ನಲವತ್ತೊಂದು ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ಮತ್ತಷ್ಟು ತೀವ್ರಗೊಳ್ತಾ ಇದೆ. ದಾಳಿಯ ಪರಿಣಾಮ ಈವರೆಗೆ ಎರಡೂ ದೇಶಗಳಲ್ಲಿ ಎಂಬತ್ತು ಜನ ಮೃತಪಟ್ಟಿದ್ದು ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಇಂದು ಬೆಳ್ಳಂಬೆಳಿಗ್ಗೆಯೇ ಉಭಯ ದೇಶಗಳು ಒಬ್ಬರ ಮೇಲೊಬ್ಬರು ಕ್ಷಿಪಣಿ ದಾಳಿ ನಡೆಸಿದ್ದಾರೆ. ಇಸ್ರೇಲ್ ರಕ್ಷಣಾ ಪಡೆಗಳು ಇರಾನ್ ರಕ್ಷಣಾ ಸಚಿವಾಲಯದ ಪ್ರಧಾನ ಕಚೇರಿ ಮತ್ತು ಪರಮಾಣು ಸಿಸ್ಟಮ್ ಮೇಲೆ ಸರಣಿ ದಾಳಿಯನ್ನು ನಡೆಸಿದೆ.
ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇದೆ. ಇನ್ನು ಇರಾನಿನ ತೈಲ ಡಿಪೋ ಮೇಲೆ ಇಸ್ರೇಲ್ ದಾಳಿ ನಡೆಸಿದೆ. ದಾಳಿಗೆ ಟೆಹರಾನ್ ಹೊತ್ತಿ ಉರಿದಿದೆ. ಇರಾನ್ನ ತೈಲ ಘಟಕಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಿದ್ದು, ಬಂದರು ನಗರಿ ಹೈಫಾ ಸೇರಿದಂತೆ ಹಲವೆಡೆ ದಾಳಿಯಾಗಿದೆ. ಇರಾನ್ನ ಮತ್ತಷ್ಟು ಸೇನಾ ನೆಲೆ ಗುರಿಯಾಗಿಸಿ ದಾಳಿ ನಡೆದಿದ್ದು, ಇಸ್ರೇಲ್ ಪರಮಾಣು ಕೇಂದ್ರದ ಮೇಲೆ ದಾಳಿ ಮಾಡುತ್ತಲೇ ಇದೆ. ಇಸ್ರೇಲ್ ನಿರಂತರ ದಾಳಿ ಮಾಡುತ್ತಲೇ ಇರೋದ್ರಿಂದ ಇರಾನ್ನಲ್ಲಿ ಎಲ್ಲಾ ಏರ್ಪೋರ್ಟ್ಗಳು ಕ್ಲೋಸ್ ಕೂಡ ಮಾಡಲಾಗಿದೆ. ಇಸ್ರೇಲ್ ವಿಶ್ವದ ಅತಿದೊಡ್ಡ ಇರಾನಿನ ತೈಲ ಘಟಕದ ಮೇಲೆ ದಾಳಿ ಮಾಡಿದ್ದು, ದಾಳಿಯ ಬೆನ್ನಲ್ಲೇ ಇರಾನಿನ ಅನಿಲ ಉತ್ಪಾದನೆ ಸಂಪೂರ್ಣ ಸ್ಥಗಿತ ಮಾಡಲಾಗಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ತೀವ್ರಗೊಂಡಿದೆ. ಕ್ಷಿಪಣಿ ದಾಳಿಯಲ್ಲಿ ಇಸ್ರೇಲ್ನ ಏಳು ನಾಗರಿಕರು ಸಾವನ್ನಪ್ಪಿದ್ದು, ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಭೇದಿಸಿ ಕ್ಷಿಪಣಿ ದಾಳಿ ಮಾಡಿದೆ. ಇರಾನ್ ಸೇನಾ ಕೇಂದ್ರ ಕಚೇರಿ, ಪರಮಾಣು ಘಟಕದ ಮೇಲೆ ನಿರಂತರವಾಗಿ ಕ್ಷಿಪಣಿ ದಾಳಿ ನಡೆಸ್ತಾ ಇದೆ. ಇನ್ನು ಅಮೆರಿಕ, ಫ್ರಾನ್ಸ್, ಬ್ರಿಟನ್ಗೂ ಇರಾನ್ ವಾರ್ನಿಂಗ್ ಕೊಟ್ಟಿದ್ದು, ಇಸ್ರೇಲ್ಗೆ ಬೆಂಬಲ ನೀಡಿದರೆ ನಿಮ್ಮ ಏರ್ಬೇಸ್ ಮೇಲೆ ದಾಳಿ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದೆ.
ಇತ್ತ ದಾಳಿ ನಡೆಸೋದಾಗಿ ಧಮಕಿ ಹಾಕಿದ ಇರಾನ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇರಾನ್ ಅಮೆರಿಕ ಮೇಲೆ ದಾಳಿ ಮಾಡಿದ್ರೆ ನಾವು ಸುಮ್ಮನಿರಲ್ಲ, ಹುಷಾರ್ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ನೀವು ದಾಳಿ ಮಾಡಿದರೆ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ಯುದ್ಧ ಆಗತ್ತೆ, ಇರಾನ್ ಸರ್ವನಾಶ ಆಗತ್ತೆ. ಇರಾನ್ ಇಸ್ರೇಲ್ ಯುದ್ಧದಲ್ಲಿ ನಮ್ಮ ಪಾತ್ರ ಇಲ್ಲ, ಈಗಲೂ ಎರಡು ದೇಶಗಳು ಚರ್ಚೆ ನಡೆಸಿ ಸಂಧಾನ ಮಾಡಿಕೊಳ್ಳಿ ಅಂತ.
נפילה, מאה ועשר, רמת גן.
ಇನ್ನು ಯುದ್ಧ ಪೀಡಿತ ಇಸ್ರೇಲ್ನಲ್ಲಿ ಹದಿನೆಂಟು ಕನ್ನಡಿಗರು ಲಾಕ್ ಆಗಿದ್ದಾರೆ. ಅಧ್ಯಯನಕ್ಕಾಗಿ ತೆರಳಿದ್ದ ಕಾಂಗ್ರೆಸ್ ವಕ್ತಾರ ನಟರಾಜ್ ಗೌಡ ನಿಯೋಗ ಇಸ್ರೇಲ್ನಲ್ಲಿದೆ. ಸಂಘರ್ಷದಿಂದಾಗಿ ಇಸ್ರೇಲ್ನಲ್ಲಿ ವಿಮಾನ ಹಾರಾಟಗಳು ಸ್ಥಗಿತ ಆಗಿದೆ. ಹೀಗಾಗಿ ಇಸ್ರೇಲ್ ದೇಶದಲ್ಲಿ ಹದಿನೆಂಟು ಕನ್ನಡಿಗರು ಲಾಕ್ ಆಗಿದ್ದು, ಭಾರತೀಯ ಅಧಿಕಾರಿಗಳ ತಂಡ ಕನ್ನಡಿಗರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಇವತ್ತು ನಾನು ಇಂಟರ್ವ್ಯೂ ಮಾಡೋದಕ್ಕೆ ಹೊರಟಿರುವ ನಟಿ ಬ್ಲ್ಯಾಕ್ ಶೀಪ್ ಮೂಲಕ ಎಲ್ಲರನ್ನ ರಂಜಿಸೋಕೆ ರೆಡಿಯಾಗಿದ್ದಾರೆ. ಈ ಸಿನಿಮಾದಲ್ಲಿ ನೀವೇನಾ ಬ್ಲ್ಯಾಕ್ ಶೀಪ್?
ಟೂ ಆಪೋಸಿಟ್ ಕ್ಯಾರೆಕ್ಟರ್ಸ್ ಇದೆ, ಡಬಲ್ ರೋಲ್ ಡಬಲ್ ಶೇಡ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಆ ಸಾಂಗಲ್ಲಿ ನಾನು ಡಾನ್ಸ್ ಮಾಡ್ತಿರೋದು ವಿಲನ್ ಜೊತೆ.
ನಿಮ್ಮ ಇಂಡಸ್ಟ್ರಿ ಜರ್ನಿಯನ್ನ ಶುರು ಮಾಡಿದ ಯಾವ ಸೀರಿಯಲ್ ಮುಖಾಂತರ?
ಅದು ಕೂಡ offer all of a sudden ಬಂದ್ಬಿಡ್ತು. ಕಾಸ್ಟಿಂಗ್ ಡೈರೆಕ್ಟರ್ ನನಗೆ ಕಾಲ್ ಮಾಡಿಬಿಟ್ಟು, ಇಲ್ಲ ಚಾನಲ್ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನಿಮ್ಮ ತಾತ ಆಸೆ ಕೂಡ ಆರೂರ್ ಜಗದೀಶ್ ಸರ್ ಜೊತೆ ಮಾಡಬೇಕು ಅಂತ ತಾತನ ಆಸೆ ಕೂಡ ಇತ್ತು. ಅದೇ ಥರ ನೀವು ಅದೇ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದೀರಾ.
ಡೆಸ್ಟಿನಿ ಅನ್ನೋದಿರತ್ತಲ್ಲ, ಎಲ್ಲೆಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅದು ನಿಮಗೆ ಗೊತ್ತಿರಲ್ಲ.
ನಿಶಾ ಹೆಜ್ಜೆ ವೀಕ್ಷಿಸಿ ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ. ಇಸ್ರೇಲ್ ವರ್ಸಸ್ ಇರಾನ್, ಮಧ್ಯಪ್ರಾಚ್ಯದಲ್ಲಿ ಮತ್ತೆ ಶುರುವಾಯಿತು ಸಂಘರ್ಷ. ಇರಾನ್ ಅಣುವಸ್ತ್ರ ನೆಲೆಗಳೇ ಟಾರ್ಗೆಟ್, ಶುರುವಾಗೇ ಬಿಡ್ತಾ ಮೂರನೇ ಮಹಾಯುದ್ಧ.
ಇರಾನ್ಗೆ ಚೀನಾ, ರಷ್ಯಾದ ಬೆಂಬಲ, ಇಸ್ರೇಲ್ಗೆ ಬೆನ್ನೆಲುಬಾಗುತ್ತಾ ಅಮೆರಿಕ? ಮೂರನೇ ಮಹಾಯುದ್ಧ ಫಿಕ್ಸ್. ವೀಕ್ಷಿಸಿ ಇಂದು ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತ ಜನರ ಮನಸ್ಸಿಂದ ಮಾಸುವ ಮುನ್ನವೇ ಮತ್ತೊಂದು ಅಪಘಾತ ನಡೆದಿದೆ. ಉತ್ತರಾಖಂಡದ ಕೇದಾರನಾಥದಲ್ಲಿ ಹೆಲಿಕಾಪ್ಟರ್ ಪತನಗೊಂಡಿದೆ. ಕೇದಾರನಾಥಕ್ಕೆ ಪ್ರಯಾಣಿಸ್ತಾ ಇದ್ದಂಥ ಹೆಲಿಕಾಪ್ಟರ್ ಉತ್ತರಾಖಂಡದ ಗೌರಿಕುಂಡ ಬಳಿ ಪತನಗೊಂಡಿದ್ದು, ಪೈಲಟ್, ಮಗು ಸೇರಿದಂತೆ ಹೆಲಿಕಾಪ್ಟರ್ನಲ್ಲಿದ್ದಂಥ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಪೈಲಟ್ ರಾಜ್ವೀರ್, ವಿಕ್ರಮ್ ರಾವತ್, ವಿನೋದ್, ತುಷ್ಟಿ ಸಿಂಗ್, ರಾಜ್ಕುಮಾರ್, ಶ್ರದ್ಧಾ ಹಾಗೂ ರಾಶಿ ಮೃತ ದುರ್ದೈವಿಗಳು. ದುರಂತ ಸ್ಥಳದಲ್ಲಿ N D R F, S D R F ತಂಡದಿಂದ ಕಾರ್ಯಾಚರಣೆ ನಡೆದಿದ್ದು, ಏಳು ಮೃತದೇಹಗಳನ್ನು ಸಿಬ್ಬಂದಿ ಹೊರತೆಗೆದಿದ್ದಾರೆ. ಕಾಂತಾರ ಒನ್ ಸಿನಿಮಾ ತಂಡಕ್ಕೆ ಒಂದಲ್ಲ ಒಂದು ಅಡೆತಡೆಗಳು ಎದುರಾಗುತ್ತಲೇ ಇದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದು ಹೋಗಿದೆ. ಚಿತ್ರೀಕರಣದ ವೇಳೆ ಮಾಸ್ತಿಕಟ್ಟೆಯ ಮಾಣಿ ಜಲಾಶಯದಲ್ಲಿ ದೋಣಿ ಮಗುಚಿ ಬಿದ್ದಿದೆ. ನಟ ರಿಷಬ್ ಶೆಟ್ಟಿ, ಕ್ಯಾಮರಾಮನ್ ಸೇರಿದಂತೆ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ದೋಣಿ ಮಗುಚಿ ಬಿದ್ದ ವೇಳೆ ಗಾಬರಿಯಾಗದೆ ಈಜುತ್ತಲೇ ಕಲಾವಿದರು ಹಾಗೂ ತಂತ್ರಜ್ಞರು ಈಜ್ಕೊಂಡು ಬಂದು ದಡ ಸೇರಿದ್ದಾರೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಬೋಟ್ನಲ್ಲಿದ್ದಂತಹ ಈ ಶೂಟಿಂಗ್ನ ಪರಿಕರಗಳೇನಿದೆ ಅದು ನೀರು ಪಾಲಾಗಿದೆ. ಈ ದುರಂತದಿಂದಾಗಿ ಕಾಂತಾರ ಒನ್ ಚಿತ್ರತಂಡಕ್ಕೆ ಮತ್ತಷ್ಟು ಆತಂಕ ಹೆಚ್ಚಿಸಿದೆ. ಇದರ ನಡುವೆ ಕಾಂತಾರ ಚಿತ್ರತಂಡಕ್ಕೆ ಮತ್ತೊಂದು ಆಘಾತ ಎದುರಾಗಿದೆ. ಚಿತ್ರತಂಡಕ್ಕೆ ನೋಟಿಸ್ ಕೊಡೋದಕ್ಕೆ ಜಿಲ್ಲಾಧಿಕಾರಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇನ್ನು ಕಾಂತಾರ ಒನ್ ಚಿತ್ರೀಕರಣಕ್ಕೆ ಅನುಮತಿ ತೆಗೆದುಕೊಂಡಿದ್ದಾರೋ ಇಲ್ವೋ ಅಂತ ದಾಖಲೆ ತೋರಿಸುವಂತೆ ಅನುಮತಿ ಸಂಬಂಧ ನಾಳೆ ಡಿಸಿ ನೋಟಿಸ್ ಕೊಡಲಿದ್ದಾರೆ.
ಕಾಂತಾರ ಒಂದ್ ಸಿನಿಮಾಗೆ ಪದೇ ಪದೇ ವಿಘ್ನಗಳು ಎದುರಾಗುತ್ತಲೇ ಇದೆ. ಇನ್ನು ಚಿತ್ರೀಕರಣದ ವೇಳೆ ಗಾಳಿ ಮಳೆಗೆ ದೋಣಿ ಪಲ್ಟಿಯಾಗಿದ್ದು ಕೊನೆಗೂ ಘಟನೆಯ ಬಗ್ಗೆ ಚಿತ್ರತಂಡದಿಂದ ಸ್ಪಷ್ಟನೆ ಸಿಕ್ಕಿದೆ. ಸಿನಿಮಾ ಚಿತ್ರೀಕರಣ ಜಾಗ ಸ್ವಲ್ಪ ದೂರದಲ್ಲಿತ್ತು. ಈ ಬ್ಯಾಕ್ ಡ್ರಾಪ್ಗೆ ಕೇವಲ ಶಿಪ್ ಸೆಟ್ ಹಾಕಿದ್ವಿ. ಚಿತ್ರೀಕರಣದ ವೇಳೆ ಗಾಳಿ ಮಳೆಗೆ ಡೋ ದೋಣಿ ಪಲ್ಟಿಯಾಗಿದೆ. ಆದರೆ ನಮ್ಮ ತಂಡದವರು ಘಟನೆಯಲ್ಲಿ ಘಟನೆ ನಡೆದ ಸ್ಥಳದಲ್ಲಿ ಯಾರೂ ಕೂಡ ಇರಲಿಲ್ಲ. ಚಿತ್ರೀಕರಣಕ್ಕೆ ಅಗತ್ಯ ಅನುಮತಿ ಪಡೆದಿದ್ದೇವೆ. ಇನ್ನು ನೀರಿನ ಭಾಗದಲ್ಲಿ ಯಾವುದೇ ಚಿತ್ರೀಕರಣ ಇಲ್ಲ. ಇವತ್ತು ಮತ್ತೆ ಶೂಟಿಂಗ್ ಆರಂಭ ಮಾಡಿದ್ದೇವೆ. ಆದರೂ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೇವೆ ಅಂತ Hombale film executive producer Adarsh
ನಿನ್ನೆ ಶೂಟಿಂಗ್ ನಡಿಬೇಕಾದ್ರೆ ಜೋರಾದ ಗಾಳಿ ಶೂಟಿಂಗ್ ನಡಿಬೇಕಾದ್ರೆ ಜೋರಾದ ಗಾಳಿ ಮಳೆಯಿಂದ ಆ ಶಿಪ್ಪು ಟಾಪಲ್ ಆಗಿದೆ. ಬಟ್ ನಮ್ಮ ಟೀಮ್ ಅವ್ರು ಯಾರು ಆ ಸರೌಂಡಿಂಗ್ ಅಲ್ಲಿ ಇರ್ಲಿಲ್ಲ. ನಾವು ಶೂಟಿಂಗ್ ಮಾಡ್ತಿದ್ದಿದ್ದ ಜಾಗ ಅದರಿಂದ ಸುಮಾರು ದೂರ ಇದೆ. ನಮ್ಮ ಬ್ಯಾಕ್ ಡ್ರಾಪ್ಗೆ ಅಂತ ನಾವು ಆ ಶಿಪ್ನ ಹಾಕೊಂಡಿದ್ದು. ಅದಾದ್ಮೇಲೆ ಇವತ್ತು ನಿನ್ನೆ ಯಾರಿಗೂ ಯಾವುದೇ ತರದ್ದು ತೊಂದರೆಗಳು ಆಗಿಲ್ಲ. ಆಮೇಲೆ ಇವಾಗ ನಾವು ಶೂಟಿಂಗ್ ಇವತ್ತು ಸ್ಟಾರ್ಟ್ ಮಾಡಿದೀವಿ, ರಿಸ್ಯೂಮ್ ಮಾಡ್ಕೊಂಡಿದೀವಿ. ಕಂಟಿನ್ಯೂಸ್ ಆಗಿ ಶೂಟಿಂಗ್ ನಡೀತಾ ಇದೆ. ಅದ್ರ ಜೊತೆಗೆ ನಾವು ಅದಕ್ಕೆ ಬೇಕಾಗಿರೋ ಎಲ್ಲಾ ಪರ್ಮಿಷನ್ಸ್, ಪೊಲೀಸ್ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಕೆ ಪಿ ಸಿ ಎಲ್ ಆಗಿರ್ಬೋದು, ಎಲ್ಲಾ ಪರ್ಮಿಷನ್ನು ಆಮೇಲೆ ಪಂಚಾಯತಿಗೂ ಇನ್ಫಾರ್ಮ್ ಮಾಡಿಬಿಟ್ಟೆ ನಾವು ಶೂಟಿಂಗ್ನ ಸ್ಟಾರ್ಟ್ ಮಾಡಿದೀವಿ. ಅದ್ರ ಜೊತೆಗೆ ಸೇಫ್ಟಿ ವೈಸ್ ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ. ಆದ್ರೂ ಸೇಫ್ಟಿ ಮೆಷರ್ಸ್ ಅಂತ ನಾವು ಸ್ಪೀಡ್ ಬೋಟ್ ಆಗಿರ್ಬೋದು, ಆಮೇಲೆ ಒಂದು ಇಪ್ಪತ್ತೈದು ಜನ ಮೀನುಗಾರರು, ಸ್ವಿಮ್ಮರ್ಸು, ಸ್ಕೂಬಾ ಡೈವರ್ಸು, ಆಮೇಲೆ ಲೈಫ್ ಜಾಕೆಟ್ ಎಲ್ಲ ಇಟ್ಕೊಂಡು ನಾವು ಸೇಫ್ಟಿ ಮೆಷರ್ಸ್ ಇಟ್ಕೊಂಡು ಶೂಟಿಂಗ್ ಮಾಡ್ತಾ ಇದೀವಿ. ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಲಿಕ್ಕೆ ಏನಂದ್ರೆ, ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ. ಆ ಶಿಪ್ ಸೆಟ್ ಏನ್ ಹಾಕಿದ್ವಿ ಅದು ಬ್ಯಾಕ್ ಡ್ರಾಪಿಗೋಸ್ಕರ ಹಾಕಿದ್ದು. ಆ ನೀರಿಂದ ನಮ್ದು ಸುಮಾರು ದೂರದಲ್ಲಿ ನಮ್ಮ ಚಿತ್ರೀಕರಣ ನಡೀತಾ ಇರೋದು. ನಿನ್ನೆ ಆ ತರದ ಶಿಪ್ ಟಾಪಲ್ ಆಗಿದ್ದ ಘಟನೆಯಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲ. ನಾವಿವತ್ತು ಸಕ್ಸಸ್ಫುಲ್ಲಿ ಕಂಟಿನ್ಯೂ ಮಾಡ್ತಾ ಇದೀವಿ ಶೂಟಿಂಗ್.
ಓಂ ಪ್ರಕಾಶ್ ರಾವ್ ಅವರು ಫಿನಿಕ್ಸ್ ಸಿನಿಮಾಗೆ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಚಿತ್ರದ ಶೂಟಿಂಗ್ ವೇಳೆ ಅವಘಡ ಸಂಭವಿಸಿದೆ. ಆಕ್ಷನ್ ದೃಶ್ಯದ ವೇಳೆ ನಟ ಭಾಸ್ಕರ್ ಶೆಟ್ಟಿ ಕಾಲಿಗೆ ಬೆಂಕಿ ಹೊತ್ಕೊಂಡಿದೆ. ಇದರಿಂದ ಚಿತ್ರೀಕರಣದ ಸೆಟ್ನಲ್ಲಿ ಕೆಲವು ಕಾಲ ಆತಂಕ ಸೃಷ್ಟಿಯಾಗಿತ್ತು. ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡಿದ್ದರಿಂದ ಅನಾಹುತ ತಪ್ಪಿ ಹೋಗಿದೆ. ಭಾಸ್ಕರ್ ಶೆಟ್ಟಿ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರ ಕಾಲಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈ ಬಗ್ಗೆ ಭಾಸ್ಕರ್ ಶೆಟ್ಟಿ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಯಾವುದೇ ಗಂಭೀರ ಗಾಯ ಆಗಿಲ್ಲ, ಎಲ್ಲ ಮುನ್ನೆಚ್ಚರಿಕೆ ತೆಗೆದುಕೊಂಡಿದ್ವಿ, ಆದರೂ ಸಣ್ಣ ಗಾಯ ಆಯಿತು, ಈಗ ವಾಸಿಯಾಗಿದೆ, ಯಾವ ಸಮಸ್ಯೆಯೂ ಇಲ್ಲ, ಆರಾಮಾಗಿದ್ದೀನಿ ಅಂತ ಹೇಳಿದ್ದಾರೆ. ಅಕ್ರಮ ಗಣಿಗಾರಿಕೆಯಿಂದ ಜನಾರ್ದನ ರೆಡ್ಡಿ ಜೈಲು ಸೇರ್ತಾ ಇದ್ದಂತೆ ದಕ್ಷಿಣ ಕನ್ನಡದ ಕಡಬ ಜಿಲ್ಲೆಯಲ್ಲಿ ಗ್ರಾಮಸ್ಥರು ದೈವದ ಮೊರೆ ಹೋಗಿದ್ರು. ಈ ವೇಳೆ ಒಂದು ತಿಂಗಳ ಒಳಗಡೆ ಬಿಡುಗಡೆ ಆಗ್ತಾರೆ ಅಂತ ದೈವ ನುಡಿದಿತ್ತು. ಇದೀಗ ಗಾಲಿ ಜನಾರ್ದನ್ ರೆಡ್ಡಿ ವಿಚಾರದಲ್ಲಿ ದೈವದ ಕಾರಣಿಕ ಸಾಬೀತಾಗಿದೆ. ಈ ಬಳಿಕ ಜಾಲತಾಣದಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಪೋಸ್ಟ್ ಮಾಡಿ, ದೈವ ನುಡಿದಂತೆ ಒಂದು ತಿಂಗಳ ಒಳಗೆ ಬಿಡುಗಡೆಯಾಗಿದ್ದೇನೆ. ಮೇ ಹದಿಮೂರರಂದು ಬ್ರಹ್ಮ ಕಲಶೋತ್ಸವದಲ್ಲಿ ಭಾಗಿಯಾಗಬೇಕಿತ್ತು, ಆದರೆ ಆ ಬಂಧನದ ಕಾರಣದಿಂದಾಗಿ ನಾನು ಭಾಗವಹಿಸಲಾಗಿಲ್ಲ. ದೈವ ನುಡಿದಂತೆ ನಾನು ಇಪ್ಪತ್ತೇಳೇ ದಿನಕ್ಕೆ ಬಿಡುಗಡೆಯಾಗಿದ್ದೇನೆ. ಇದೆಲ್ಲವೂ ಕಾರಣಿಕ ದೈವ ಕೆಡಂ ಜೋಡೆತ್ತಿ ತಾಯಿ ದೈವದ ಅನುಗ್ರಹ ಅಂತ ಜನಾರ್ದನ್ ರೆಡ್ಡಿ ಪೋಸ್ಟ್ ಹಾಕಿದ್ದಾರೆ.
ಪೂರ ಜವಣಿ ನಮ್ಮ ಊರ ಜವಣಿ ಬೆಂಗಳೂರು ಆರ್ನ ಬಾರಿ ಸಂಪರ್ಕ ಐತನೆ ಆರನೇ ಸಂಪರ್ಕ ಮಾಡ್ತದೆ. ನಮ್ಮ ಈ ಕಾರ್ಯಕ್ರಮ ಬ್ರಹ್ಮಕಲಶ ಕಾರ್ಯಕ್ರಮ ಸಭಾ ಕಾರ್ಯಕ್ರಮಕ್ಕೆ ಅರಣ್ಯ ಅತಿಥಿಯಾದ ಬರ್ಪುನದು ಯೋಚನೆ ಆರ್ಲ ನಮ್ಮ ಅರುಣಾ ಜನಾರ್ದನ್ ರೆಡ್ಡಿ. ಆ ಸಂದರ್ಭ ಇಂಚ ಬರ್ತದ ನಮ್ಮ ಮಲ್ಲ ಮಟ್ಟದ ಕಟ್ಟಡ ಕಾರ್ಯ ಕಟ್ಟಡ ಮಲ್ಲ ಜನದ ವ್ಯವಸ್ಥೆ ಪೂರ ಆಗುತ್ತೆ. ಆ ಅವು ಎಂಚಿನ ಕಾರಣ ಗೊತ್ತಿಲ್ಲ. ಅರೆ ಕೊಂಜಿ ದುಂಬುದ ಒಂಜಿ ಕೇಸ್ ವಿಚಾರ ಒಂಜಿ ಕಾನೂನುದ ತೊಡಕು ಬರ್ತದೆ. ಅರೆ ಕೊಂಜಿ.
ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ ಎಂಬ ಎಚ್ ವಿಶ್ವನಾಥ್ ಹೇಳಿಕೆಗೆ ಸತೀಶ್ ಜಾರಕಿಹೊಳಿ ತಿರುಗೇಟು ಕೊಟ್ಟಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ನಮ್ಮ ಪಕ್ಷದವರಲ್ಲ, ಎಚ್ ವಿಶ್ವನಾಥ್ ಹೇಳಿಕೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಪಕ್ಷದವರು ಹೇಳಿದರೆ ಅದಕ್ಕೆ ಪ್ರತಿಕ್ರಿಯೆ ಕೊಡಬಹುದು. ಎರಡು ವರ್ಷದಿಂದ ಅಭಿವೃದ್ಧಿ ಆಗಿಲ್ಲ ಅಂತ ಬಿಜೆಪಿಗರು ಹೇಳಿದ ಹೇಳ್ತಾ ಇದ್ದಾರೆ. ಇನ್ನು ಮೂರು ವರ್ಷ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗಲ್ಲ ಅಂತಾರೆ. ಆದರೆ ಗ್ಯಾರಂಟಿಯಿಂದ ಯಾವುದೇ ಅಭಿವೃದ್ಧಿ ಕೆಲಸ ನಿಂತಿಲ್ಲ ಅಂತ ಕಿಡಿಕಾರಿದ್ದಾರೆ. ನಮ್ಮ ತೆರಿಗೆ ಹಣ ಯುಪಿ, ಬಿಹಾರ ರಾಜ್ಯಗಳ ಪಾಲಾಗಿದೆ. ನಮ್ಮ ತೆರಿಗೆ ಹಣದಿಂದಲೇ ಆ ರಾಜ್ಯಗಳಲ್ಲಿ ರಸ್ತೆ ನಿರ್ಮಾಣ ಆಗ್ತಾ ಇದೆ ಅಂತ ಕಲಬುರಗಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ನಮ್ಮ ತೆರಿಗೆ ಅರ್ಧದಷ್ಟಾದರೂ ಕೇಂದ್ರ ವಾಪಸ್ ಕೊಡಬೇಕು, ಆದರೆ ನಮ್ಮ ತೆರಿಗೆ ಪಾಲು ನಮಗೆ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಸತೀಶ್ ಜಾರಕಿಹೊಳಿ ಕಿಡಿಕಾರಿದ್ದಾರೆ. ಸಿಎಂ ಆಗಿದ್ದಾಗ ಜಾತಿಗಣತಿ ವರದಿ ಸ್ವೀಕರಿಸಿಲ್ಲ ಎಂಬ ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಕಾಂಗ್ರೆಸ್ ನಾಯಕರ ಈ ಹೇಳಿಕೆಗೆ ಕುಮಾರಸ್ವಾಮಿ ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಈಗ ನಿಮ್ಮ ಪಕ್ಷದ ಶಾಸಕರೇ ಸಚಿವರಿದ್ದಾರಲ್ಲ, ಜಾರಿ ಮಾಡಿ. ನಾನು ಸಿಎಂ ಇದ್ದಾಗ ವರದಿಗೆ ಕಾರ್ಯದರ್ಶಿ ಸಹಿ ಮಾಡಿರಲಿಲ್ಲ. ಕುಮಾರಸ್ವಾಮಿ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡಿದ ಅಂತೀರಿ. ಸಿಎಂ ಸಿದ್ದರಾಮಯ್ಯನವರು ಹಿಂದುಳಿದ ಚಾಂಪಿಯನ್ ಅಲ್ವಾ? ತೊಂಬತ್ತು ದಿನಗಳ ಒಳಗೆ ಜಾತಿ ಗಣತಿ ಮಾಡ್ತೀನಿ ಅಂತೀರಲ್ಲ, ಮಾಡಪ್ಪ. ಜಾತಿ ಜನಗಣತಿ ಮೇಲೆ ಜಾತಿ ಕಟ್ಟೋಕ್ಕಾಗಲ್ಲ, ಏನೋ ನುಡಿದಂತೆ ನಡೆದಿದ್ದೇವೆ ಅಂತಾರೆ. ಶ್ವೇತಪತ್ರ ಹೊರಡಿಸಿ ಅಂತ ಕಾಂಗ್ರೆಸ್ ನಾಯಕರಿಗೆ ಕೌಂಟರ್ ಕೊಟ್ಟಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ.
ಇವತ್ತು ನಾನು ಇಂಟರ್ವ್ಯೂ ಮಾಡೋದಕ್ಕೆ ಹೊರಟಿರುವ ನಟಿ ಬ್ಲ್ಯಾಕ್ ಶೀಪ್ ಮೂಲಕ ಎಲ್ಲರನ್ನ ರಂಜಿಸೋಕೆ ರೆಡಿಯಾಗಿದ್ದಾರೆ. ಈ ಸಿನಿಮಾದಲ್ಲಿ ನೀವೇನಾ ಬ್ಲ್ಯಾಕ್ ಶೀಪ್?
ಟೂ ಆಪೋಸಿಟ್ ಕ್ಯಾರೆಕ್ಟರ್ಸ್ ಇದೆ, ಡಬಲ್ ರೋಲ್ ಡಬಲ್ ಶೇಡ್ ಅಂತಾನೆ ಹೇಳ್ಬೋದು.
ಆ್ಯಂಡ್ ಆ ಸಾಂಗಲ್ಲಿ ನಾನು ಡಾನ್ಸ್ ಮಾಡ್ತಾ ಇರೋದು ವಿಲನ್ ಜೊತೆ.
ನಿಮ್ಮ ಇಂಡಸ್ಟ್ರಿ ಜರ್ನಿಯನ್ನು ಶುರು ಮಾಡಿದ ಯಾವ ಸೀರಿಯಲ್ ಮುಖಾಂತರ?
ಅದು ಕೂಡ offer all of a sudden ಬಂದ್ಬಿಡ್ತು. ಕಾಸ್ಟಿಂಗ್ ಡೈರೆಕ್ಟರ್ ನನಗೆ ಕಾಲ್ ಮಾಡಿಬಿಟ್ಟು, ಇಲ್ಲ ಚಾನಲ್ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನಿಮ್ಮ ತಾತ ಆಸೆ ಕೂಡ ಆರೂರ್ ಜಗದೀಶ್ ಸರ್ ಜೊತೆ ಮಾಡಬೇಕು ಅಂತ ತಾತನ ಆಸೆ ಕೂಡ ಇತ್ತು. ಅದೇ ಥರ ನೀವು ಅದೇ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದೀರಾ.
ಡೆಸ್ಟಿನಿ ಅನ್ನೋದಿರತ್ತಲ್ಲ, ಎಲ್ಲೆಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅದು ನಿಮಗೆ ಗೊತ್ತಿರಲ್ಲ.
ನಿಶಾ ಹೆಜ್ಜೆ ವೀಕ್ಷಿಸಿ ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. ಉಳಿದಿರುವ ಸುದ್ದಿಗಳತ್ತ ಫಟಾಫಟ್ ಅಂತ ಗಮನ ಹರಿಸೋಣ. ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಕೊಂಡಮಾಲದಲ್ಲಿ ಇಂದ್ರಯಾಣಿ ನದಿಗೆ ನಿರ್ಮಿಸಿದ್ದ ಸೇತುವೆ ಕುಸಿದು ಬಿದ್ದಿದ್ದು ಇಬ್ಬರು ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಸ್ಥಳದಲ್ಲಿ NDRF, ಅಗ್ನಿಶಾಮಕ ದಳ, ಪೊಲೀಸರು ರಕ್ಷಣಾ ಕಾರ್ಯ ನಡೆಸ್ತಾ ಇದ್ದಾರೆ. ಐದರಿಂದ ಆರು ಪ್ರವಾಸಿಗರನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ಎರಡು ದಿನಗಳಿಂದ ಮಾವಲ್ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಲೇ ಇದೆ. ಇಂದು ಭಾನುವಾರ ಆಗಿರೋದ್ರಿಂದ ಹೆಚ್ಚಿನ ಪ್ರವಾಸಿಗರು ಸೇರಿದ್ರು. ಸೇತುವೆ ಮೇಲೆ ನಿಂತಿದ್ರಿಂದ ಈ ದುರಂತ ಸಂಭವಿಸಿದೆ. ಇನ್ನು ನಿರಂತರ ಮಳೆಯಿಂದ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕುಸಮಳಿ ಗ್ರಾಮದ ಸೇತುವೆ ರಸ್ತೆ ಸಂಪೂರ್ಣ ಕೊಚ್ಚಿ ಹೋಗಿದೆ. ರಸ್ತೆ ಕೊಚ್ಚಿ ಹೋಗಿದ್ರಿಂದ ಚೋರ್ಲಾ ಟು ಗೋವಾ ರಸ್ತೆ ಸಂಚಾರ ಬಂದ್ ಮಾಡಲಾಗಿದೆ. ಅಲ್ಲದೆ ಮಲಪ್ರಭಾ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಾಣ ಆಗ್ತಾ ಇತ್ತು. ಆದ್ದರಿಂದ ಸೇತುವೆ ಪಕ್ಕ ವಾಹನ ಸಂಚಾರಕ್ಕೆ ಅಂತ ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಆದರೆ ಧಾರಾಕಾರ ಮಳೆಗೆ ಸ್ವಲ್ಪ ಬಿಡುವು ಕೊಟ್ಟಿದ್ದ ಮಳೆರಾಯ ನಿನ್ನೆ ಸಂಜೆ ಮತ್ತೆ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ನಗರದ ಯಾವ ರಸ್ತೆಗೆ ಹೋದರೂ ನೀರೇ ನೀರು. ಈ ಮಧ್ಯೆ ಖಾಸಗಿ ಆಸ್ಪತ್ರೆಯ ಕಾಂಪೌಂಡ್ ಗೋಡೆ ಕುಸಿದು ಅವಘಡ ಸಂಭವಿಸಿರುವಂತಹ ಘಟನೆ ಕಂಕನಾಡಿ ಬಳಿಯ ಸುವರ್ಣ ಲೇನ್ನಲ್ಲಿ ನಡೆದಿದೆ. ಕೂದಲೆಳೆ ಅಂತರದಲ್ಲಿ ಜೋಕಿಮ್ ಡಿಸೋಜಾ ಕುಟುಂಬದ ಆರು ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಾಂಪೌಂಡ್ ಕುಸಿಯುವ ರಣಭೀಕರ ದೃಶ್ಯ ಮನೆಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯ ನೆಮ್ಮಾರು ಗ್ರಾಮದಲ್ಲಿ ಧಾರಾಕಾರ ಮಳೆಗೆ ಒಂದೇ ಸ್ಥಳದಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ. ಶೃಂಗೇರಿ ಮಂಗಳೂರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಪದೇ ಪದೇ ಗುಡ್ಡ ಕುಸಿತ ಇದೆ. ಮುಂಜಾಗ್ರತಾ ಕ್ರಮವಾಗಿ ಮಂಗಳೂರಿಗೆ ತೆರಳಲು ಬದಲಿ ಮಾರ್ಗ ಬಳಸಲು ಸೂಚಿಸಲಾಗಿದೆ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ನಿರಂತರ ಸುರಿತಾ ಇರುವಂತಹ ಧಾರಾಕಾರ ಮಳೆಗೆ ಜಲಪಾತಗಳು ಮರುಜೀವ ಪಡೆದುಕೊಂಡಿದೆ. ಅದರಂತೆಯೇ ಚಿಕ್ಕಮಗಳೂರಿನ ಸಿರಿಮನೆ ಫಾಲ್ಸ್ ಧಾರಾಕಾರ ಮಳೆಗೆ ಮೈದುಂಬಿ ಹರಿತಾ ಇದೆ. ಬಂಡೆಗಳ ನಡುವೆ ಸಿರಿಮನೆ ಜಲಪಾತ ಹಾಲ್ನೊರೆಯಂತೆ ಹರಿತಾ ಇದೆ. ನೂರಾರು ಅಡಿ ಎತ್ತರದಿಂದ ಧುಮುಕುವ ಜಲಪಾತವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಪ್ರವಾಸಿಗರ ದಂಡು ಹರಿದು ಬರ್ತಾ ಇದೆ. ಮಳೆಯಿಂದಾಗಿ ಸಾಯಿ ಬಡಾವಣೆಯಲ್ಲಿ ಹಲವು ಅವಾಂತರ ಸೃಷ್ಟಿಯಾಗುತ್ತಲೇ ಇದೆ. ಮಳೆ ಹಾನಿಗೆ ಸರ್ಕಾರದಿಂದ ಎಷ್ಟು ಪರಿಹಾರ ಕೊಟ್ಟಿದ್ದೀರಿ ಅಂತ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಬ್ರಿಡ್ಜ್ ಬಳಿ ಎರಡು ವೆಂಟ್ ಕಟ್ಟಿದರೆ ಸಮಸ್ಯೆ ಬಗೆಹರಿತಾ ಇತ್ತು. ನನಗೆ ಭಗವಂತ ಆಯುಸ್ಸು ಕೊಟ್ಟಿರೋದು ನನಗಾಗಿ ಅಲ್ಲ, ಈ ನಾಡಿನ ಜನತೆಗೆ ಏನಾದರೂ ಒಳ್ಳೇದು ಮಾಡಬೇಕು ಅಂತ ನನಗೆ ಆಸೆ ಇದೆ. ನನಗೆ ಎರಡು ಬಾರಿ ಆಪರೇಷನ್ನು, ಒಂದು ಬಾರಿ ಸ್ಟ್ರೋಕ್ ಆಗಿತ್ತು. ಕಾಂಗ್ರೆಸ್ನವರು ನನ್ನ ಆರೋಗ್ಯದ ಬಗ್ಗೆ ಲೇವಡಿ ಮಾಡ್ತಾರೆ. ನನ್ನ ಆಯಸ್ಸು ಚೆನ್ನಾಗಿದೆ, ಗಟ್ಟಿಯಾಗಿದ್ದೇನೆ, ಆತಂಕ ಬೇಡ ಅಂತ ಡಿಕೆ ಸಹೋದರರಿಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯದ ಹಲವೆಡೆ ಭಾರಿ ಮಳೆಯಿಂದ ಅವಾಂತರ ಸೃಷ್ಟಿಯಾಗ್ತಾ ಇರುವ ವಿಚಾರಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಬಾರಿ ರಾಜ್ಯದ ಬಹಳಷ್ಟು ಕಡೆ ಭಾರಿ ಮಳೆ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಪರಿಹಾರ ಕಾರ್ಯ ಕೂಡ ಮಾಡ್ತಾ ಇಲ್ಲ. ಮನೆಗೆ ಹಾನಿಯಾದರೆ ನಾವು ಐದು ಲಕ್ಷ ಪರಿಹಾರ ಕೊಡ್ತಾ ಇದ್ವಿ, ಆದರೆ ಈ ಕಾಂಗ್ರೆಸ್ ಸರ್ಕಾರ ಕೇವಲ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದೆ. ಕಾಂಗ್ರೆಸ್ ನಾಯಕರು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ರೈತರ ಬೆಳೆ ಹಾನಿಗೆ ಪರಿಹಾರ ಆಗುವಂತಹ ಗ್ಯಾರಂಟಿ ಕೊಡಲಿ ಅಂತ ಆಗ್ರಹಿಸಿದ್ದಾರೆ. ಜಿಂಕೆಯೊಂದನ್ನು ಹುಲಿ ಬೇಟೆಯಾಡಿದ ದೃಶ್ಯ ಬಂಡೀಪುರ ಸಫಾರಿಗೆ ಹೋದವರ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜಿಂಕೆ ಮರಿ ನೀರು ಕುಡಿಯಲು ಕೆರೆಗೆ ಬಂದು ಹುಲಿರಾಯನ ಬಾಯಿಗೆ ತುತ್ತಾಗಿದೆ. ಕೆರೆಯಲ್ಲೇ ಭರ್ಜರಿ ಬೇಟೆಯಾಡಿ ಜಿಂಕೆಯನ್ನ ಕಚ್ಚಿ ಹಿಡಿದು ವ್ಯಾಘ್ರ ಎಳೆದೊಯ್ದಿದೆ. ಜಿಂಕೆ ಬೇಟೆ ದೃಶ್ಯ ಕಂಡು ಪ್ರವಾಸಿಗರು ಮರುಗಿದ್ದಾರೆ. ಇನ್ನು ಪ್ರವಾಸಿಗರು ಹುಲಿಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದು ಭಾರಿ ವೈರಲ್ ಆಗ್ತಾ ಇದೆ. ಮಧ್ಯ ನೈಜೀರಿಯಾದ ಬೆನ್ಯೂ ರಾಜ್ಯದ ಎಲೆವಾಟ ಗ್ರಾಮದಲ್ಲಿ ಬಂದೂಕುಧಾರಿಗಳು ನಡೆಸಿದ ಗುಂಡಿನ ದಾಳಿಯಲ್ಲಿ ಕನಿಷ್ಠ ನೂರು ಜನರು ಸಾವನ್ನಪ್ಪಿದ್ದಾರೆ ಅಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ನೈಜೀರಿಯಾ ತಿಳಿಸಿದೆ. ಸಾಮಾಜಿಕ ಮಾಧ್ಯಮ ವೇದಿಕೆಯಾದ ಎಕ್ಸ್ನಲ್ಲಿ ಹಂಚಿಕೊಂಡ ಮಾಹಿತಿಯ ಪ್ರಕಾರ ಅನೇಕ ಮಂದಿ ಇನ್ನೂ ಕಾಣೆಯಾಗಿದ್ದಾರೆ. ಡಜನ್ ಗಟ್ಟಲೆ ಜನರು ಗಾಯಗೊಂಡಿದ್ದಾರೆ ಮತ್ತು ಅವರಿಗೆ ಸಾಕಷ್ಟು ವೈದ್ಯಕೀಯ ಆರೈಕೆ ಕೂಡ ಸಿಕ್ಕಿಲ್ಲ ಅಂತ ಅಮ್ನೆಸ್ಟಿ ಹೇಳಿದೆ. ಹೇಳಿಕೆಯ ಪ್ರಕಾರ ಅನೇಕ ಕುಟುಂಬಗಳನ್ನು ಕೋಣೆಯಲ್ಲಿ ಬಂಧಿಸಿ ಜೀವಂತವಾಗಿ ಸುಟ್ಟು ಹಾಕಲಾಗಿದೆ. ಅಮೆರಿಕದ ಮಿನ್ನೆಸೋಟಾದಲ್ಲಿ ಇಬ್ಬರು ರಾಜಕಾರಣಿಗಳ ಮೇಲೆ ಹಂತಕನೊಬ್ಬ ಗುಂಡಿನ ದಾಳಿ ನಡೆಸಿದ್ದಾನೆ. ಮಿನ್ನೆಸೋಟಾದ ಡೆಮಾಕ್ರೆಟಿಕ್ ಸೆನೆಟರ್ ಜಾನ್ ಹಫಾಮನ್ ಮತ್ತು ಡೆಮಾಕ್ರೆಟಿಕ್ ಪ್ರತಿನಿಧಿ ಮೆಲಿಸ್ಸಾ ಹಾರ್ಟ್ಮನ್ ಅವರ ಮೇಲೆ ಪೊಲೀಸ್ ಅಧಿಕಾರಿಯಂತೆ ಬಂದು ಗುಂಡು ಹಾರಿಸಿದ್ದಾನೆ. ಮಿನ್ನೆಸೋಟಾ ಗವರ್ನರ್ ವಾಲ್ಜ್ ಅವರು ಡೆಮಾಕ್ರೆಟಿಕ್ ಪ್ರತಿನಿಧಿ ಮೆಲಿಸ್ಸಾ ಹಾರ್ಟ್ಮನ್ ಮತ್ತು ಅವರ ಪತಿಯನ್ನ ಗುಂಡು ಹಾರಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಈ ದಾಳಿಗೆ ನಿಖರ ಕಾರಣ ಏನೆಂಬುದು ತಿಳಿಯಲು ಅಧಿಕಾರಿಗಳು ತನಿಖೆ ಆರಂಭಿಸಿದ್ದಾರೆ. ಈ ನಡುವೆ ಮಿನ್ನೆಸೋಟಾ ಪೊಲೀಸ್ ಮುಖ್ಯಸ್ಥರು ಶಂಕಿತ ಕಾರ್ನಲ್ಲಿದ್ದ ಈ ಪ್ಲಾನಿಂಗ್ ಹಿಟ್ ಲಿಸ್ಟ್ ಅನ್ನ ಪತ್ತೆ ಹಚ್ಚಿದ್ದಾರೆ. ಈ ಲಿಸ್ಟ್ನಲ್ಲಿ ಹಲವು ಶಾಸಕರು ಹಾಗೂ ಜನಪ್ರತಿನಿಧಿಗಳ ಹೆಸರು ಇರೋದು ಬಹಿರಂಗ ಆಗಿದೆ. ಸಂಭಾವ್ಯ ದಾಳಿ ನಡೆಸಲು ದುಷ್ಕರ್ಮಿ ಹೆಸರು ಪಟ್ಟಿ ಮಾಡಿರೋದು ಕೂಡ ತಿಳಿದು ಬಂದಿದೆ. ಕಾಂಗ್ರೆಸ್ ನಾಯಕಿ ಮತ್ತು ವಯನಾಡು ಸಂಸದೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಕೇರಳದ ವಯನಾಡಿನಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಅನಾವರಣಗೊಳಿಸಬೇಕಿದ್ದ ನಾಮಫಲಕವು ಉದ್ಘಾಟನೆಗೊಳ್ಳುವ ಮುನ್ನವೇ ವೇದಿಕೆಯ ಮೇಲೆ ಮುರಿದು ಬಿದ್ದಿರುವ ಘಟನೆ ನಡೆದಿದೆ. ಈ ಘಟನೆ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ.
ರಾಷ್ಟ್ರೀಯ ಜನತಾದಳ ಮುಖ್ಯಸ್ಥ ಲಾಲು ಪ್ರಸಾದ್ ಅವರ ಪುತ್ರ ಮತ್ತು ಬಿಹಾರದ ಮಾಜಿ ಸಚಿವ ತೇಜ್ ಪ್ರತಾಪ್ ಯಾದವ್ ಅವರು ದೇವಾಲಯದ ನಿರ್ಬಂಧಿತ ಪ್ರದೇಶದಲ್ಲಿ ನಡೆದಾಡಿರುವ ವಿಡಿಯೋ ವೈರಲ್ ಆಗಿದೆ. ಕಾಶಿ ವಿಶ್ವನಾಥ ದೇವಾಲಯ ಆಡಳಿತವು ತನಿಖೆಯನ್ನು ಪ್ರಾರಂಭಿಸಿದೆ. ಈ ಹೆಚ್ಚಿನ ಭದ್ರತಾ ವಲಯವು ಕಾಶಿ ವಿಶ್ವನಾಥ ಕಾರಿಡಾರ್ನೊಳಗಿನ ಗರ್ಭಗುಡಿಯ ಆವರಣವನ್ನು ಒಳಗೊಂಡಿದೆ. ಅಲ್ಲಿ ಮೊಬೈಲ್ ಫೋನ್ಗಳು ಮತ್ತು ಅನಧಿಕೃತ ಪ್ರವೇಶವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಸಂಪೂರ್ಣ ತನಿಖೆ ನಡೆಸಿ ಯಾವುದೇ ಸಿಬ್ಬಂದಿ ಜವಾಬ್ದಾರರಾಗಿದ್ದರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ. ದೇವಾಲಯ ಸಂಕೀರ್ಣದೊಳಗೆ ಅಸ್ತಿತ್ವದಲ್ಲಿರುವ ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲು ಮತ್ತು ವಿಡಿಯೋದ ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು ಎರಡು ಸಂಸ್ಥೆಗಳಿಗೆ ಸೂಚನೆ ಕೊಡಲಾಗಿದೆ. ಯಾವುದೇ ಉಲ್ಲಂಘನೆ ದೃಢಪಟ್ಟರೆ ಭಾಗಿಯಾಗಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ದೇವಾಲಯದ ವಿಶ್ವಭೂಷಣ್ ಮಿಶ್ರಾ ತಿಳಿಸಿದ್ದಾರೆ. ಗಂಡ ಹೆಂಡತಿಗೆ ಹಿಂಸೆ ಕೊಟ್ಟಿರುವ ಸಾಕಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುತ್ತೆ. ಆದರೆ ಗಂಡನೊಬ್ಬ ಮನೆಯ ಪಾತ್ರೆಗಳನ್ನು ತೊಳೆಯುವ ಸಮಯದಲ್ಲಿ ಹೆಂಡತಿ ಹಿಂದಿನಿಂದ ಬಂದು ಒದಿತಾ ಇರುವ ವಿಡಿಯೋ ವೈರಲ್ ಆಗಿದೆ. ಯಾವುದೇ ವ್ಯಕ್ತಿಗೆ ದೈಹಿಕ ಹಾನಿ ಮಾಡೋದು ಅಪರಾಧ, ಅದು ಪುರುಷನಾಗಿರಲಿ ಅಥವಾ ಮಹಿಳೆಯಾಗಿರಲಿ. ಕೌಟುಂಬಿಕ ಹಿಂಸೆ ಗಂಭೀರ ವಿಚಾರವಾಗಿದ್ದು ಅದನ್ನು ನಿರ್ಲಕ್ಷಿಸಲಾಗುವುದಿಲ್ಲ. ಗಂಡನನ್ನ ಈ ರೀತಿ ಹೊಡೆಯುವುದು ಅವನ ಸ್ವಾಭಿಮಾನದ ಮೇಲಿನ ದಾಳಿ ಮಾತ್ರವಲ್ಲ, ಅದನ್ನು ದೈಹಿಕ ಹಲ್ಲೆ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಈ ವಿಡಿಯೋ ನೋಡಿದ ಜನರು ನಾನಂತೂ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಅಶ್ವವೇಗ ನ್ಯೂಸ್ನ ವಿಶೇಷ ಸಂದರ್ಶನಕ್ಕೆ ಪ್ರೀತಿಯ ಸ್ವಾಗತ. ನಾನು ಕೀರ್ತಿ ನಾರಾಯಣ್.